ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಕನ್ನಡ ಶಾಲೆ. ಇವತ್ತೆಲ್ಲ ಸಾಟರ್ಡೆ ಅಲ್ಲ, ಎಲ್ಲರೂ ಹೊಂಟಾರ ಮನೆಗೆ. ಫ್ರೆಂಡ್ಸ್, ಇವತ್ತು ಕನ್ನಡ ಶಾಲೆ ಒಂದು ಹುಡುಗನ ಇಂಟರ್ವ್ಯೂ ಮಾಡಾಕ್ತೀನಿ. ಅವರು ಶಾಲೆಗೆ ಏನೇನು ಕೊಡ್ತಾರ, ಹೆಂಗೆ ನೋಡ್ಕೋತಾರ, ಏನು ಅಂಥೇಳಿ ಕೇಳಾಕ್ತೀನಿ. ನೋಡ್ರಿ, ಇದು ಕನ್ನಡ ಶಾಲೆ. ಇಲ್ಲಿ ಕಾಣಾಕ್ತೈತಲ್ಲ ಬೋರ್ಡ್ ಒಂದು, ನೋಡ್ರಿ ಕನ್ನಡ ಶಾಲೆ ಬೋರ್ಡು. ಸೊ ಇಲ್ಲಿ ಭಾಳ ಜನ ಮಕ್ಕಳು, ಒಂದು 200-300 ತನಕ ಮಕ್ಕಳು ಅದಾರ. ಈಗ ಎಲ್ಲರೂ ಹೋಗ್ಯಾರ, ಟೈಮ್ ಆಗೈತಲ್ಲ ಆಲ್ರೆಡಿ. ಅದಕ್ಕೆ ಎಲ್ಲ ಸ್ಟೂಡೆಂಟ್ಸ್ಗಳು ಮನೆಗೆ ಹೊಂಟಾರ ನೋಡ್ರಿ. ಆಟ ಆಡ್ಕೊಂಡು ಅವರು ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ತಾರ ನಿಧಾನಕ್ಕೆ. ಕೃಷ್ಣ ಕುಂದ್ರ, ಏಯ್ ಕುಂದ್ರ. ಫ್ರೆಂಡ್ಸ್, ಇವ ಕನ್ನಡ ಶಾಲೆ ಹುಡುಗ, ಕೇಳಂಬರ್ರಿ. ಹಾಯ್,
ಹಾಯ್.
ಜೋರಾಗಿ ಮಾತಾಡು.
ಹಾಯ್.
ನಿನ್ನ ಹೆಸರೇನು?
ಕೃಷ್ಣ.
ಕೃಷ್ಣ. ಕೃಷ್ಣ, ಎಷ್ಟನೇ ಕ್ಲಾಸ್ ನೀನು?
ಮೂರು. ಮೂರು.
ಮೂರನೇ ಕ್ಲಾಸ್. ಎಲ್ಲಿದೆ ಕನ್ನಡ ಶಾಲೆಯಾ?
ಹ್ಞೂ.
ಕನ್ನಡ ಶಾಲೆ ಏನೇನು ಬರ್ತಾವ ನಿಂಗೆ?
ಕಕ್ಕಂಬಳಿ, ಮಗ್ಗಿ.
ಮಗ್ಗಿ.
ಮಗ್ಗಿ, ಕಾಲಗಳು.
ಕಾಲಗಳು, ಮಗ್ಗಿ, ಓದಾಕ ಬರೆಯಾಕೆಲ್ಲ ಬರ್ತೈತಿ.
ಹಾಂ.
ಕನ್ನಡ ಎಲ್ಲ ಓದ್ತಿ?
ಹ್ಞೂ.
English ABCD 1 2 3 ಎಲ್ಲ ಬರ್ತಾವು?
ಹ್ಞೂ.
ಎಲ್ಲಿ ABCD ಹೇಳು.
A B C D E F G H I J K L M N O P Q R S T U V W X Y Z.
ಜೋರು ಹೇಳು. Very good. ನೋಡಿರಿ ಫ್ರೆಂಡ್ಸ್, ನೀವೆಲ್ಲ ಪ್ರೈವೇಟ್ ಸ್ಕೂಲಿಗೆ ಹಾಕ್ತೀರಿ ಮಕ್ಕಳನ್ನ. ಪ್ರೈವೇಟ್ ಸ್ಕೂಲ್ ಒಳಗೆಲ್ಲ ನೀವೇ ತಂದು ಕೊಡಬೇಕು, ತೊಗೊಂಡು ಹೋಗ್ಬೇಕು. ಅಷ್ಟು ದೊಡ್ಡದು, ತುಂಬ ಒಂದೊಂದು ಲಕ್ಷ ಫೀಸ್ ಕೊಟ್ಟು ಕಲಿಸ್ಬೇಕು. ಏನು ಉಪಯೋಗ ಹೇಳ್ರಿ? ಇಲ್ಲಿ ಕನ್ನಡ ಶಾಲೆ ಹುಡುಗ ನೋಡ್ರಿ ಎಷ್ಟು ಚಂದ ಓದ್ತಾನೆ. ಎರಡನೇ ಕ್ಲಾಸು, ಬಟ್ 30ರ ತನಕ ಟೇಬಲ್ಸ್ ಬರ್ತಾವಂತ ಅವನಿಗೆ. ಕೇಳೋಂತಡ್ರಿ ಒಂದು ನಿಮಿಷ. 1 2 3 ಹೇಳಿ ನೋಡೋಣ.
1 2 3 4 5 6 7 8 9 10 11 12 13 14 15 16 70 80 90 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 56 57 58 59 60 61 62 63 64 65 66 67 68 69 70, 71, 72, 73, 74, 75, 76, 77, 78, 79, 80, 81, 82, 83, 84, 85, 86, 87, 87, 88, 89, 90, 91, 92, 93, 94, 95, 90, 96, 97, 98, 99, 100.
Good, very good, very good, very good. ಮತ್ತೇನು ಬರ್ತಾವೆ? ಕನ್ನಡ ಓದಕ್ಕೆಲ್ಲ ಬರೀತಾವ, ಬರ್ತಾವ?
ಹಾಂ.
ಏನೇನು ಬರ್ತಾವ ಹೇಳು.
ಕೇಳ್ಕೊಂಬಳ್ಳಿ.
ಹಾಂ, ಬರ್ತಾವ.
ಹ್ಞೂ.
ಫುಲ್ ರಟೈಕ ಏನೇನೋ ಬರ್ತಾವಲ್ಲ, ಅವೆಲ್ಲ ಬರ್ತಾವು.
ಹ್ಞೂ. ಹ್ಞೂ.
ಓದಾಕ ಎಲ್ಲಿ ಒಂದೊಂದು ಲೈನ್ ಓದ್ ತೋರ್ಸು.
ಯಾವ?
ಏನ್ರ ತೊಗೊಂಬ ಒಂದು ಬುಕ್ಕ ನಿಮ್ಮ, ಅಲ್ಲಲ್ಲ, ನಿಮ್ಮ ಕನ್ನಡ ಬುಕ್ಕ ತೊಗೊಂಬ, ಒಂದೊಂದು ಲೈನ್ ಓದ್ ತೋರ್ಸು ನೋಡು ಹೆಂಗೆ ಓದ್ತಿ.
ರ ಟ ಕ. ತೋಟಕ್ಕೆ ಬಾರೋ ತಿಮ್ಮ, ತೋಳ ಬಂಡಿ ತಮ್ಮ.
ಜೋರ್.
ತೋಟ ಒಬ್ಬ ವ್ಯಾಪಾರಿ ಅಭಿಮನ್ಯು ಎನ್ನುವ
ಅನಸುವನ್ನು
ಆನೆಯನ್ನು ಸಾಕಿದ್ದನು. ಅದು ಬಹಳ ದೊಡ್ಡ ಗಾತ್ರದ ಆನೆ. ಮಕ್ಕಳು ಅಭಿಮನ್ಯುವಿನ ಹತ್ತಿರ ಬರಲು
ಅದರು ಹತ್ತಿರ ಅದರು ಅದ್ರಂತೆ ಕತ್ತಿದ್ರಂತಲೇ.
ಹೆದರುತ್ತಿದ್ದರು.
ಫ್ರೆಂಡ್ಸ್, ಈಗ ನೋಡ್ರಿ, ಓದಾಕೆಲ್ಲ ಬರುತ್ತೆ ಇವಂಗ, ಕನ್ನಡ ಎಲ್ಲ ಓದ್ತಾನ, ಬಟ್ ಇನ್ನೊಂಚೂರು ಸ್ಪೀಡಾಗಿ ಓದಬೇಕು. ಮಗ್ಗಿ ಎಲ್ಲಿ ತನಕ ಬರ್ತಾವೆ ಟೇಬಲ್ಸ್?
20.
20 ಮತ್ತು 30ರ ತನಕ ಬರ್ತಾವ ಅಂದ್ರಲ್ಲ, ಹೇಳ್ತೀಯಾ 30ರ ತನಕ?
ಹತ್ತು
<laughs> ಹಾಂ, ಸರಿ.
16 ಹೋದ.
30ರ ತನ, 2ನೇಯಿಂದ 30ರ ತನಕ ಹೇಳ್ತೀಯಾ? ಹೇಳ.
ಅಲ್ಲ, 20ರ ಮಟ್ಟ ಹೇಳಿ ನೋಡ್ಕೊಂಡು ಹೇಳಿ.
ಹೇಳ.
2 1 2, 2 2 4, 2 3 6.
ಬರ್ರಿ.
ಸ್ಟಾರ್ಟ್.
2 1 2, 2 2 4, 2 3 6, 2 4 8, 2 5 10, 2 6 12, 2 7
ಅಲ್ಲಿ ನೋಡ.
ಏಯ್.
14, 2 8 16, 2 9 18, 2 10 20, 3 1 3, 3 2 6, 3 3 9, ಮೂರು ನಾಲ್ಕು 12, ಮೂರು ಐದು 15, ಮೂರಾರು 18, ಮೂರು ಏಳು 21, ಮೂರು ಎಂಟು 24, ಮೂರೊಂಬತ್ತು 27, ಮೂರು 10 30, ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು 12, ನಾಲ್ಕು ನಾಲ್ಕು 16, ನಾಲ್ಕು ಐದು 20, ನಾಲ್ಕು ಆರು 24, ನಾಲ್ಕು ಏಳು 28, ನಾಲ್ಕು ಎಂಟು 32, ನಾಲ್ಕು ಒಂಬತ್ತು 36, ನಾಲ್ಕು ಹತ್ತು 40, ಐದು ಒಂದು ಐದು, ಐದು ಎರಡು 10, ಐದು ಮೂರು 15, ಐದು ನಾಲ್ಕು 20, ಐದು ಐದು 25, ಐದು ಆರು 30, ಐದು ಏಳು 35, ಐದು ಎಂಟು 40, ಐದು ಒಂಬತ್ತು 45, ಐದು ಹತ್ತು 50, ಆರು ಒಂದು ಆರು, ಆರು ಹನ್ನೆರಡು, ಆರು ಮೂರು 18, ಆರು ನಾಲ್ಕು 24, ಆರು ಐದು 35, ಆರು ಆರು 36, ಆರು ಏಳು 42, ಆರು ಎಂಟು 48, ಆರು ಒಂಬತ್ತು 54, ಆರು ಹತ್ತು 60, ಏಳು ಒಂದು ಏಳು, ಏಳು ಹದಿನಾಲ್ಕು, ಏಳು ಮೂರು 21, ಏಳು ನಾಲ್ಕು 28, ಏಳು ಐದು 35, ಏಳು ಆರು 42, ಏಳು ಏಳು 49, ಏಳು ಎಂಟು 56, ಏಳು ಒಂಬತ್ತು 63, ಏಳು ಹತ್ತು 70, ಎಂಟು ಒಂದು ಎಂಟು, ಎಂಟು ಏಳು 16, ಎಂಟು ಮೂರು 24, ಎಂಟು ನಾಲ್ಕು 32, ಎಂಟು ಐದು 40, ಎಂಟು ಆರು 48, ಎಂಟು ಏಳು ಐದಾರು, ಎಂಟು ಎಂಟು 64, ಎಂಟು ಒಂಬತ್ತು 72, ಎಂಟು ಹತ್ತು 80, ಒಂಬತ್ತು ಒಂದು ಒಂಬತ್ತು, ಒಂಬತ್ತು ಏಳು 18, ಒಂಬತ್ತು ಮೂರು 27, ಒಂಬತ್ತು ನಾಲ್ಕು 36, ಒಂಬತ್ತು ಐದು 45, ಒಂಬತ್ತು ಆರು ಐದು ಒಂಬತ್ತು ಏಳು 63, ಒಂಬತ್ತು ಎಂಟು 72, ಒಂಬತ್ತು ಎಂಬ ಒಂದು ಒಂಬತ್ತು ಹತ್ತು ಒಂಬತ್ತು ಹತ್ತೊಂದು ಹತ್ತು, ಹತ್ತೆರಡು 20, ಹತ್ಮೂರು 30, ಹತ್ನಾಲ್ಕು 40, ಹತ್ತೈದು 50, ಹತ್ತಾರು 60, ಹತ್ತೇಳು 70, ಎಂಟು ಎಂಟು 80, ಹತ್ತೊಂಬತ್ತು ತೊಂಬತ್ತು, ಹತ್ತು ಹತ್ತು ನೂರು, ಹನ್ನೊಂದು ಒಂದು ಹನ್ನೊಂದು ಹನ್ನೊಂದು 22, ಹನ್ನೊಂದು ಮೂರು 33, ಹನ್ನೊಂದು ನಾಲ್ಕು 44, ಹನ್ನೊಂದು ಐದು ಐವತ್ತೈದು, ಹನ್ನೊಂದು ಆರು ಹತ್ತಾರು, ಹನ್ನೊಂದು ಏಳು 77, ಹನ್ನೊಂದು ಎಂಟು 88, ಹನ್ನೊಂದು ತೊಂಬತ್ತೊಂಬತ್ತು, ಹನ್ನೊಂದು ಹತ್ತು ನೂರ ಹತ್ತು, ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಏಳು 24, ಹನ್ನೆರಡು ಮೂರು 36, ಹನ್ನೆರಡು ನಾಲ್ಕು 48, ಹನ್ನೆರಡು ಐದು 60, ಹನ್ನೆರಡು ಆರು 72, ಹನ್ನೆರಡು ಏಳು 84, ಹನ್ನೆರಡು ಎಂಟು 96, ಹನ್ನೆರಡು ಒಂಬತ್ತು ಒಂದು ಎಂಟು, ಹನ್ನೆರಡು ಹತ್ತು ಒಂದು ಇಪ್ಪತ್ತು, ಹದಿಮೂರು ಒಂದು ಹದಿಮೂರು, ಹದಿಮೂರು 26, ಹದಿಮೂರು ಮೂರು ಮೂರು ಒಂಬತ್ತು, ಹದಿಮೂರು ನಾಲ್ಕು ಐವತ್ತಾರು, ಹದಿಮೂರು ಐದು ಅರವತ್ತೈದು, ಹದಿಮೂರು ಆರು 78, ಹದಿಮೂರು ಏಳು 91, ಹದಿಮೂರು ಎಂಟು 104, ಹದಿಮೂರು ಒಂಬತ್ತು ಒಂದು ಹದಿನೇಳು, ಹದಿಮೂರು ಹತ್ತು ಒಂದು ಮೂವತ್ತು, ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಏಳು 28, ಹದಿನಾಲ್ಕು ಮೂರು 42, ಹದಿನಾಲ್ಕು ನಾಲ್ಕು ಐದಾರು,
14 ಐದು 80.
ಹದಿನಾಲ್ಕು ಐದು 80, ಹದಿನಾರು ಹದಿನಾಲ್ಕು ಐದು 70, ಹದಿನಾಲ್ಕು ಆರು 84, ಹದಿನಾಲ್ಕು ಏಳು 98, ಹದಿನಾಲ್ಕು ಎಂಟು ಒಂದು 12, ಹದಿನಾಲ್ಕು ಒಂಬತ್ತು ಒಂದು 26, ಹದಿನಾಲ್ಕು ಹತ್ತು ಒಂದು 40, ಹದಿನೈದು ಒಂದು ಹದಿನೈದು, ಹದಿನೈದು ಏಳು 30, ಹದಿನೈದು ಮೂರು 45, ಹದಿನೈದು ನಾಲ್ಕು 60, ಹದಿನೈದು ಐದು 75, ಹದಿನೈದು ಆರು 90, ಹದಿನೈದು ಏಳ್ನೂರ ಐದು, ಹದಿನೈದು ಎಂಟುನೂರ ಇಪ್ಪತ್ತು, ಹದಿನೈದು ಒಂಬತ್ತು ಒಂದು ಮೂವತ್ತೈದು, ಹದಿನೈದು ಹತ್ತು ಒಂದು ಐವತ್ತು, ಹದಿನಾರು ಒಂದು ಹದಿನಾರು, ಹದಿನಾರು 32, ಹದಿನಾರು ಮೂರು 18, ಹದಿನಾರು ನಾಲ್ಕು 64, ಹದಿನಾರು ಐದು 80, ಹದಿನಾರು ಆರು 96, ಹದಿನಾರು ಏಳು ಒಂದು 12, ಹದಿನಾರು ಎಂಟು ಒಂದು 28, ಹದಿನಾರು ಒಂಬತ್ತು ಒಂದು ನಾಲ್ಕು, ಹದಿನಾರು ಹತ್ತು ಒಂದು ಅರವತ್ತು, ಹದಿನೇಳು ಒಂದು ಹದಿನೇಳು, ಹದಿನೇಳು 34, ಹದಿನೇಳು ಮೂರು ಐವತ್ತೊಂದು, ಹದಿನೇಳು ನಾಲ್ಕು 68, ಹದಿನೇಳು ಐದು 85, ಹದಿನೇಳು ಆರು 102, ಹದಿನೇಳು ಏಳು ನೂರ ತೊಂಬತ್ತು, ಹದಿನೇಳು ಎಂಟು ಒಂದು 36, ಹದಿನೇಳು ಒಂಬತ್ತು ಒಂದು ಐವತ್ಮೂರು, ಹದಿನೇಳು ಹತ್ತು ಒಂದು ಎಪ್ಪತ್ತು, ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಎರಡು 36, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು 72, ಹದಿನೆಂಟು ಐದು ತೊಂಬತ್ತು, ಹದಿನೆಂಟು ಆರು ನೂರ ಎಂಟು, ಹದಿನೆಂಟು ಏಳು ಒಂದು 26, ಹದಿನೆಂಟು ಎಂಟು ಒಂದು ನಾಲ್ಕು, ಹದಿನೆಂಟು ಒಂಬತ್ತು ಒಂದು ಹತ್ತೆರಡು, ಹದಿನೆಂಟು ಹತ್ತು ಒಂದು ಎಂಬತ್ತು, ಹತ್ತೊಂಬತ್ತು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಏಳು 38, ಹತ್ತೊಂಬತ್ತು ಮೂರು ಐವತ್ತೇಳು, ಹತ್ತೊಂಬತ್ತು ನಾಲ್ಕು 76, ಹತ್ತೊಂಬತ್ತು ಐದು 95, ಹತ್ತೊಂಬತ್ತು ಆರು ಒಂದು ಹದಿನಾಲ್ಕು, ಹತ್ತೊಂಬತ್ತು ಏಳು ಒಂದು 33, ಹತ್ತೊಂಬತ್ತು ಎಂಟು ಒಂದು 72, ಹತ್ತೊಂಬತ್ತು ಒಂಬತ್ತು ಒಂದು ತೊಂಬತ್ಮೂರು, ಹತ್ತೊಂಬತ್ತು ಹತ್ತು
ಹಿಡ್ಕೊ ಹಿಂಗೆ ತಪ್ಪಿದ್ರು. ಚೌಕಾಶಿ.
ಹತ್ತೊಂಬತ್ತು ಹತ್ತು ಒಂದು ತೊಂಬತ್ತು, 21 20, 22 40, 23 60, 24 80, 25 100, 26 120, 27 140, 28 160, 29 180, 20 200.
21, 21, 21, 22, 21, 100, 124, 484, 21, 505, 21, 626, 21, 747, 21, 868, 21, 9, 189, 21, 10, 210, 2101, 2100, 2102, 22, 22, 2, 4, 24, 21, 166, 22, 488, 22, 510, 22, 632, 22, 752, 22, ಮತ್ತೆ 100, 22 ಮತ್ತೆ 198, 22, 10, 20, 201, 200,
ಸ್ವಲ್ಪ ಸಾವಕಾಶ ಹೇಳ, ಏನಾಗಲ್ಲ.
201, 200, 200, 201, 200, 200, 200, 400, 200, 400, 200, 46, 200, 19, 292, 200, 515, 200, 438, 200, 200, 714, 208, 184, 200 ಮತ್ತು 207, 210, 230, 24, 24, 1, 24, 24, 2, 48, 24, 3, 72, 24, 4, 96, 24, 520, 24, 644, 24, 768, 24, 892, 24, 9, 216, 24, 10, 220, 24, 10, 290, 25, 1, 25, 25, 50, 25, 175, 25, 400, 25, 175, 26, 26, 620, 26, 625, 26, 625, 25, 750, 25, 875, 25, 25, 8, 200, 25, ಮತ್ತು 225, 25, 250.
ಸ್ಲೋ. ಜೋರ್. ಹ್ಞೂ. ಮುಂದಿಂದ ಹೇಳು.
26, 1, 24, 26, 1, 26, 26, 52, 26, 3, 78, 26, 404, 26, 5, 130, 26, 6, 156, 26, 9, 26, 8, 26, 7, 182, 26, 9, 200, 800, 26, 260.
8, 26, 8. ಹ್ಞೂ. 27 ಹಂಗೆ ಹೇಳು. 27 ಹೇಳು ಹಂಗೆ.
27, 1, 27, 27, 54, 27, 3, 27, 3, 81, 27, 4, 108, 27, 5, 135, 27, 6, 162, 27, 7, 189, 27, 27, 8, 160, 100, 260, 216, 27, 9, 230, 240, 27, 10, 270.
ಕೈ ಬಿಡದು. ಹ್ಞೂ. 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 ಹ್ಞೂ.
ಏನು ಮೂರಿದ್ದು?
ಅವು ಹೇಳ್ತೀವಿ 30ರ ಮಟ್ಟ.
ಹಾಂ ಹಾಂ.
27 ಹೇಳು.
28, 1, 28, 28, 56, 28, 3, 84, 28, 6, 28, 28, 4, 28, 4, 112, 28, 5, 140, 28, 6, 168, 28, 796, 28, 28, 8, 1, 224, 28, ಮತ್ತೆ 252, 28, 180, 280.
27, 28 ಎರಡು ಹೇಳಿದಿ. ಫ್ರೆಂಡ್ಸ್ ನೋಡ್ರಿ, ಈ ಹುಡುಗಂದು 28ರ ಮಟ್ಟ ಟೇಬಲ್ಸ್ ಹೇಳೋದನ್ನ ಕೇಳಿದ್ರಲ್ಲ, ಎಷ್ಟು ಚಂದ ಹೇಳ್ತಾನ. ಸೊ ಇವಾಗ ಅಪ್ಪಿ ಓದ್.
ಇಲ್ಲ.
ನಿನ್ನ ಹೆಸ್ರೇನು?
ಶರಣಪ್ಪ.
ಶರಣಪ್ಪ. ನೀನು ಎಷ್ಟನೇ ಕ್ಲಾಸು?
3.
ಮೂರನೇ ಕ್ಲಾಸ್. ಸರಿ, ಓದು.
ಕೇಳಿರಿ ಮಕ್ಕಳೇ ನಾಡಿನ ಪ್ರತಿಜ್ಞೆ, ಕೇಳಿರಿ ಹೇಳುವೆ ಮಾತೊಂದು, ಸ್ವಾತಂತ್ರ್ಯಕ್ಕೆ ಹೋರಾಟುವ ಮಂದಿರದ ಕಿತ್ತೂರು ರಾಣಿ ಚೆನ್ನಮ್ಮ ಕತೆ.
ಹಿಂಗೆ ಹಿಡ್ಕೋ, ತೆಳಗೆ ಹಿಡ್ಕೋ. ನೀ ಮಾತಾ ಓದಿದ್ ಕೇಳಿಸ್ಬೇಕಲ್ಲ.
ಕಿತ್ತೂರು ರಾಣಿ ಚೆನ್ನಮ್ಮ. ಕೇಳಿರಿ ಮಕ್ಕಳೇ ನಾಡಿನ ಪ್ರತಿಗಳಿಗೆ, ಕೇಳಿರಿ ಹೇಳುವೆ ಮಾತೊಂದು, ಸ್ವಾತಂತ್ರ್ಯಕ್ಕೆ ಹೋರಾಟವ ಮಾಡಿದ ಕಿತ್ತೂರು ರಾಣಿಯ ಕಥೆಯೊಂದು. ಬೆಳಗಾವಿಯ ಜಿಲ್ಲೆಯ ಕಥೆಯಲ್ಲಿ ವೀರಪುತ್ರ ಜಯನಿ ಹೇಳುವ ದೊಡ್ಡಪದ ದೇಸಾಯ ಪದಾಯವತ್ತು ಕಲ್ಲು ಪ್ರತಿಯು ಚೆನ್ನಮ್ಮನ ತಂದೆಯೊಗನೆ ಪುರುಷರು ವಿದ್ಯಾಸಿದ್ಧಿಕ ಬೇಟೆಗೆ ಕಾಡಿಗೆ ಹೋಗಿಲ ಹೋಗಿ ಎತ್ತಿ ಹತ್ತಿ ಸವಾರಿ ಬೇಲಿ ಬಿಲ್ಲು ಬಾಣು ಕುದುರೆಯ ಸವಾರಿ ಮಾಡಿದಳು. ಕಿತ್ತೂರು ರಾಣಿ ಯೋಧರ
ಫ್ರೆಂಡ್ಸ್, ಶರಣಪ್ಪ ಚಿಕ್ಕ ಹುಡುಗ, ಮೂರನೇ ಕ್ಲಾಸ್ ಹುಡುಗ ಓದಿರೋದನ್ನ ಕೇಳಿಸ್ಕೊಂಡ್ರಿ ನೋಡ್ರಿ. ಇವತ್ತಿಂದು ಸಂಚಿಕೆ ಇದಾಗಿತ್ತು ಫ್ರೆಂಡ್ಸ್. ಈ ಹುಡುಗ ಕೃಷ್ಣ 28ರ ಮಟ್ಟ ಸ್ಪೆಲ್ಲಿಂಗ್ ಹೇಳಿರೋದನ್ನ, ಇದು ಟೇಬಲ್ಸ್ ಹೇಳಿರೋದನ್ನ ಕೇಳಿಸ್ಕೊಂಡ್ರಿ, ಓದೋದನ್ನ ಕೇಳಿಸ್ಕೊಂಡ್ರಿ. ಇದು ಕನ್ನಡ ಇಂಗ್ಲೀಷ್ ಮಕ್ಕಳಿಗೆ ಏನೇನು ಬರುತ್ತೋ ಕನ್ನಡ ಶಾಲೆಯಲ್ಲಿ ಓದೋ ಮಕ್ಕಳಿಗೂ ಕೂಡ ಅಷ್ಟೇ ಚೆನ್ನಾಗಿ ಓದ್ತಾರೆ ಫ್ರೆಂಡ್ಸ್. ನಿಮ್ಮ ಕನ್ನಡ ಶಾಲೆ ಒಳಗೆ ಏನೇನು ಕೊಡ್ತಾರೆ ಊಟ ಎಲ್ಲ? ಕನ್ನಡ.
ತತ್ತಿ ತತ್ತಿ ಶೇಂಗಾ ಶೇಂಗಾ ಚಕ್ಕಿ, ತತ್ತಿ, ಶೇಂಗಾ ಚಕ್ಕಿ, ಅನ್ನ ಸಾರು, ಪಲಾವು, ಉಪ್ಪಿಟ್ಟು, ಇಡ್ಲಿ ಇಡ್ಲಿ.
ಹಾಂ. ಇಡ್ಲಿ ಕೊಡ್ತಾರಾ? ಹಾಂ ಹಾಂ.
ಅಲ್ಲಿ ಪಲಾವ್ ಇದು ಅಲ್ಲ ಬಾಳೆಹಣ್ಣು,
ಬಾಳೆಹಣ್ಣು, ತತ್ತಿ ಸಾರು, ಅದೇನದು, ಶೇಂಗಾ ಚಿಕ್ಕಿ, ತತ್ತಿ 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 ಕೊಡ್ತಾರೆ ಮತ್ತೆ.
ತತ್ತಿ ಸಾರು ಕೊಡಲ್ಲ, ತತ್ತಿ ಸಾರು ಕೊಡಲ್ಲ ಕೊಟ್ಟ ಇದು ಕೊಟ್ಟ. ಹೊಳ್ಳಿ ಇದನ್ನು ಕೊಡ್ತಾರ.
ಏನು ಕೊಟ್ಟಾರ?
ಏನಪ್ಪ ಅದು ಅಂದ್ರ
ಸೋಮವಾರ ಏನೇನು ಕೊಡ್ತಾರ? ಸೋಮವಾರ ಏ
ಇದನ್ ಕೊಟ್ಟಿರ್ತಾರ, ಅವಲಕ್ಕಿ.
ಅವಲಕ್ಕಿ ಹೋದ ವರ್ಷ ಕೊಟ್ಟಿದ್ದಲ್ಲ.
ಹೋದ ವರ್ಷ ಕೊಟ್ಟಿದ್ರು.
ಕೊಟ್ಟಾರ.
ಅವಲಕ್ಕಿ ಎಲ್ಲ ಕೊಡಲ್ಲ ಅನ್ಸುತ್ತಾ. ಸೋಮವಾರ ಅನ್ನ ಸಾರು ಕೊಡ್ತಾರಾ? ತತ್ತಿ ಕೊಡ್ತಾರ.
ದಿಸಾಲು ಅನ್ನ ಸಾರು ಸೋಮವಾರ, ದಿಸಾಲು ಅನ್ನ ಸಾರು ಶನಿವಾರ ಅಷ್ಟ ಉಪ್ಪಿಟ್ಟು.
ಶನಿವಾರ ಅಷ್ಟೇ ಉಪ್ಪಿಟ್ಟು. ಮತ್ತೆ ಒಗ್ಗರಣೆನ?
ಶುಕ್ರವಾರ ಹೊಳ್ಳಿ ಚುಮ್ಮರಿ ಮುಂಜಾನೆ.
ಚುಮ್ಮರಿ?
ಮುಂಜಾನೆ ಶುಕ್ರವಾರ ಕೊಡ್ತಾರೆ. ಶುಕ್ರವಾರ
ಶುಕ್ರ ಅದು ಪೂಜೆ ಮಾಡಿದ ಚುಮ್ಮರಿ ಅದು. ಅದು ಲೆಕ್ಕಕ್ಕಿಲ್ಲ ಅದು ಚುಮ್ಮರಿ. ಬಾಳೆಹಣ್ಣು, ತತ್ತಿ, ಶೇಂಗಾ ಚಿಕ್ಕಿ ಹಿಂಗ್ ಕೊಡ್ತಾರ.
ಇಡ್ಲಿ.
ಇಡ್ಲಿ ಎಲ್ಲ ಕೊಡಲ್ಲ ಅನ್ಸುತ್ತೆ.
ಏ, ಕೊಡ್ತಾರ.
ಅನ್ನ, ಸಾರು, ಉಪ್ಪಿಟ್ಟು, ಒಗ್ಗರಣೆನ ಹಿಂಗ್ ಕೊಡ್ತಾರೆ.
ಇಲ್ಲ, ಇದನ್ನು ಕೊಡ್ತಾರ.
ಓಕೆ ಫ್ರೆಂಡ್ಸ್, ಕನ್ನಡ ಶಾಲೆ ಮಕ್ಕಳು ಹೇಳೋದನ್ನ ಕೇಳಿಸ್ಕೊಂಡ್ರಿ ಅಲ್ಲ. ಇವತ್ತಿನ ಸಂಚಿಕೆ ಇದಾಗಿತ್ತು ಫ್ರೆಂಡ್ಸ್. ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. Thank you so much. ನಿಮ್ಮ ಸಪೋರ್ಟ್, ನಿಮ್ಮ ಅನಿಸಿಕೆ ನಮಗೆ ತುಂಬ ಅತಿ ಅಗತ್ಯ friends. Thank you so much. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಅಂತ.